ಪ್ರಧಾನಿ ನರೇಂದ್ರ ಮೋದಿ ಅವರ ಬ್ರೆಜಿಲ್ ಭೇಟಿಯು ಯಶಸ್ವಿಯಾಗಿದೆ ಬ್ರೆಜಿಲ್ ಅಧ್ಯಕ್ಷ ಲೂಲಾ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ ಅಲ್ಲಿನ ಸಚಿವರು ಹಾಗೂ ಅಧಿಕಾರಿಗಳ ಭೇಟಿ ಉಭಯ ರಾಷ್ಟ್ರಗಳ ನಡುವೆ ಒಪ್ಪಂದಗಳು ಮಿಲಿಟರಿಯಿಂದ ಗೌರವ ವಂದನೆ ಭಾರತೀಯ ಮೂಲದವರ ಆತ್ಮೀಯ ಸ್ವಾಗತ ಶಾಸ್ತ್ರೀಯ ಸಂಗೀತ ಆಫ್ರಿಕನ್ ಬ್ರೆಜಿಲಿಯನ್ ಸಂಗೀತ ಈ ಎಲ್ಲದರ ಜೊತೆಗೆ ಮೋದಿಯವರ ಮೂರು ದಿನಗಳ ಬ್ರೆಜಿಲ್ ಪ್ರವಾಸವು ಮುಕ್ತಾಯವಾಗಿದೆ ಬ್ರಿಕ್ಸ್ ಶೃಂಗಸಭೆಯ ಬಳಿಕ ಬ್ರೆಜಿಲಿಯಾದಲ್ಲಿ ಮೋದಿ ಮತ್ತು ಲೂಲಾ ಪ್ರತ್ಯೇಕ ಮಾತುಗಳನ್ನ ನಡೆಸಿದರು ಬ್ರೆಜಿಲ್ ರಾಜಧಾನಿ ಬ್ರೆಸಿಲಿಯಾದಲ್ಲಿ ಪ್ರಧಾನಿ ಮೋದಿ ಅವರಿಗೆ ಅತ್ಯುನ್ನತ ನಾಗರಿಕ ಗೌರವವನ್ನು ಪ್ರದಾನ ಮಾಡಲಾಯಿತು ಪದಕಗಳನ್ನು ಒಳಗೊಂಡ ಹಾರವನ್ನು ಮೋದಿಯವರ ಕೊರಡಿಗೆ ಹಾಕಿದ ಲೂಲಾ ಆತ್ಮೀಯ ಅಪ್ಪುಗೆಯನ್ನು ಕೊಟ್ಟರು ಗ್ರ್ಯಾಂಡ್ ಕಾಲರ್ ಆಫ್ ನ್ಯಾಷನಲ್ ಆರ್ಡರ್ ಆಫ್ ದಿ ಸದ್ರನ್ ಕ್ರಾಸ್ ಇದು ವಿದೇಶಿ ಗಣ್ಯರಿಗೆ ನೀಡಲಾಗುವ ಬ್ರೆಜಿಲ್ನ ಅತ್ಯುನ್ನತ ನಾಗರಿಕ ಗೌರವವಾಗಿದೆ no ano de 1822 pelo imperador Dom Pedro I e restabelecida pelo decreto número 22.165 de 5 de dezembro de 1932 trata-se da mais alta distinção. Brasil adora a da antarstia, são bandeirinhas, asada, rana, ceviche, cidade, grande, vegetal, e da no níndala gata, é. Ido Modi sandirua, oitenta anos antarstia, ಬ್ರೆಜಿಲ್ ಮುಂದಿನ ದಶಕಕ್ಕಾಗಿ ಸಮಗ್ರ ಮಾರ್ಗಸೂಚಿಯನ್ನು ರೂಪಿಸುವ ಮೂಲಕ ತಮ್ಮ ವ್ಯೂಹಾತ್ಮಕ ಪಾಲುದಾರಿಕೆಯನ್ನ ವಿಸ್ತರಿಸಿಕೊಂಡಿದೆ ಬ್ರೆಜಿಲ್ ಮತ್ತು ಭಾರತವು ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಗಳಾಗಿದ್ದು ಉಭಯ ರಾಷ್ಟ್ರಗಳ ನಡುವೆ ಸಂಬಂಧ ಹೆಚ್ಚುತ್ತಿರುವುದು ಮಹತ್ವದ ಬೆಳವಣಿಗೆಯಾಗಿದೆ ವ್ಯಾಪಾರ ಹೂಡಿಕೆ ತಂತ್ರಜ್ಞಾನ ಇಂಧನ ಮತ್ತು ಜಾಗತಿಕ ಆಡಳಿತದಂತಹ ಕ್ಷೇತ್ರಗಳಲ್ಲಿ ಸಹಕಾರವನ್ನ ಹೆಚ್ಚಿಸುವುದರ ಬಗ್ಗೆ ಗಮನಹರಿಸಲಾಗಿದೆ ಕೃಷಿ ಔಷಧ ಮಾಹಿತಿ ತಂತ್ರಜ್ಞಾನ ಮತ್ತು ನವೀಕರಿಸಬಹುದಾದ ಇಂಧನದಂತಹ ಕ್ಷೇತ್ರಗಳಿಗೆ ಒತ್ತು ನೀಡಿ ದ್ವಿಪಕ್ಷೀಯ ವ್ಯಾಪಾರ ಮತ್ತು ಹೂಡಿಕೆಯನ್ನು ಹೆಚ್ಚಿಸಲು ಎರಡೂ ದೇಶಗಳು ಗುರಿ ಹೊಂದಿವೆ ಜೊತೆಯಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿ ಡಿಜಿಟಲ್ ಪರಿವರ್ತನೆ ಹಾಗೂ ಬಾಹ್ಯಾಕಾಶ ಸಹಕಾರವೂ ಇದರಲ್ಲಿ ಸೇರಿದೆ ಇದರಲ್ಲಿ ಹವಾಮಾನ ಬದಲಾವಣೆ ತಗ್ಗಿಸುವಿಕೆ ಶುದ್ಧ ಇಂಧನ ಮತ್ತು ಜೀವ ವೈವಿಧ್ಯ ಸಂರಕ್ಷಣೆಯೂ ಸೇರಿದೆ ಬ್ರಿಕ್ಸ್ ಮತ್ತು ಜಿ ಟ್ವೆಂಟಿ ಎರಡರಲ್ಲೂ ಸದಸ್ಯರಾಗಿರುವ ಭಾರತ ಮತ್ತು ಬ್ರೆಜಿಲ್ ಪ್ರಮುಖ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ತಮ್ಮ ನಿಲುವನ್ನು ಹಂಚಿಕೊಂಡವು ಪರಸ್ಪರ ಉತ್ತಮ ಸಂಬಂಧವನ್ನ ಬಲಪಡಿಸಲು ಸಾಂಸ್ಕೃತಿಕ ವಿನಿಮಯ ಶೈಕ್ಷಣಿಕ ಪಾಲುದಾರಿಕೆ ಮತ್ತು ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಕ್ರಮಗಳ ಬಗ್ಗೆಯೂ ಚರ್ಚಿಸಲಾಗಿದೆ ಬ್ರೆಸಿಲಿಯಾದಿಂದ ಮೋದಿ ನಮೀಬಿಯಾಗೆ ಬಂದಿಳಿದರು ಅಲ್ಲಿನ ಜನರ ಸಾಂಪ್ರದಾಯಿಕ ನೃತ್ಯ ಟ್ರಂಪ್ ಸಂಗೀತವನ್ನ ಸವಿದರು ತಾವು ಕೂಡ ಟ್ರಂಪ್ಸ್ ಬಾರಿಸಿ ಕೃಷಿಪಟ್ಟರು ಭಾರತೀಯ ಸಮುದಾಯವು ದೊಡ್ಡ ಸಂಖ್ಯೆಯಲ್ಲಿ ಮೋದಿ ಅವರನ್ನ ಬರಮಾಡಿಕೊಂಡಿತ್ತು ಮೋದಿ ಅವರ ಫೋಟೋ ಪೇಂಟಿಂಗ್ ರಚಿಸಿ ಅವರಿಂದ ಆಟೋಗ್ರಾಫ್ ಪಡೆದರು ಮೋದಿ ಅವರ ಎಂಟು ದಿನಗಳ ಈ ಸುದೀರ್ಘ ಪ್ರವಾಸದಲ್ಲಿ ಐದು ರಾಷ್ಟ್ರಗಳಿಗೆ ಭೇಟಿ ಕೊಟ್ಟರು ಹಾಗೂ ಹಲವು ರಾಷ್ಟ್ರಗಳ ನಾಯಕರೊಂದಿಗೆ ಪ್ರತ್ಯೇಕ ಸಭೆಗಳನ್ನು ನಡೆಸಿದರು ಭಾರತದ ಮೇಲಿನ ಭಯೋತ್ಪಾದಕ ದಾಳಿಯನ್ನು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಖಂಡಿಸಿದರು ನಿಮ್ಮ ಜೊತೆಗೆ ನಾವಿದ್ದೇವೆ ನಮ್ಮೊಂದಿಗೆ ನೀವು ಇರಿ ಜೊತೆಯಾಗಿ ಬೆಳೆಯೋಣ ಅಭಿವೃದ್ಧಿಯ ಕಡೆ ಮುಂದುವರಿಯೋಣ ಎಂಬ ವಿಚಾರಗಳನ್ನ ತಲುಪಿಸಿದರು